ನೋ ಹ್ಯಾಂಡಿಕ್ಯಾಪ್ ಅಂತ ಸ್ಕೀಮ್ ನೋ ಹ್ಯಾಂಡಿಕ್ಯಾಪ್ ಬಸ್ ಪಾಸ್ ಫ್ರೀ ಓನ್ಲಿ ನಾರ್ಮಲ್ ಪರ್ಸನ್ ದಟ್ ಇಸ್ ಗ್ರೇಟ್ ಸೀಮ್ ಇನ್ ಕರ್ನಾಟಕಷ್ಟೇ ಎಲ್ಲರೂ ಹೇಗೆ ಓದಿದ್ರೆ ಸಂಬೋಧನೆ ಮಾಡೋಕೆ ಅವನು ಮುಖ್ಯಮಂತ್ರಿ ಮಾಡಿದ್ದೀನಿ ನಾನು ಸರ್ ರಾಜ್ಯದಲ್ಲಿ ಅವರವರು ಬಜೆಟ್ ಮಂಡನೆ ಮಾಡಿ ಸರ್ಧಾರನಾಗಿರೋನಿಗೆ ನಮ್ಮಂಥ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ ನೂರ ದಿನಂತೆ ನಡೆದಿದ್ದೇವೆ ವಿಕಲಚೇತನರನ್ನು ಮಾಡ್ತಿದ್ದೇವೆ ಇವರು ನಾವು ಬೆಳಗಾವಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಧರಣಿ ಕೊಟ್ಟಿದ್ದೆವು ಸರ್ ಇವರು ವಿರೋಧ ಪಕ್ಷದ ನಾಯಕರಾಗಿದ್ರು ಮುಖ್ಯಮಂತ್ರಿ ಇದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನಮ್ಮ ಹತ್ರ ಬಂದು ನಾವು ಅವ್ರಿಗೆ ಒಂದು ಮನವಿ ಕೊಟ್ಟು ಎಲ್ಲ ಬರೂ ಏಕವಚಂದ್ರ ಸಮೂಹ ಮಾಡ್ತಾರೆ ಅವರು ಏನ್ರಯ್ಯಾ ನೀವು ನನಗೆ ನೂರಕ್ಕೆ ನೂರು ಭಾಗ ಆಶೀರ್ವಾದ ಮಾಡಿ ನನ್ನ ಸರ್ಕಾರ ಬಂದ ತಕ್ಷಣ ನಿಮಗೆ ಕನಿಷ್ಠ ವೇತನ ಮಾಡಲ್ಲ ಹಾಕೊಂಡ್ರೆ ಕಂಡ್ರ ನಿಮಗೆ ಪರ್ಮನೆಂಟ್ ಮಾಡಿಬಿಡ್ತೀವಿ ಅಂತ ಹೇಳಿ ಸರ್ ಇವರು ಆಶುವಾಸನೆಗಳನ್ನು ಭರವಸೆಗೆ ನಾವು ಕರೆಕ್ಟಾಗಿ ಎಲ್ಲ ವಿಕಲ್ ನೂರಕ್ಕೆ ನೂರು ಭಾಗ ಇವರಿಗೆ ಓಟ್ ಹಾಕಿದ್ದೀವಿ ಸರ್ ಇವರು ಸರ್ಕಾರ ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ಸರ್ಕಾರ ಬರೋದಕ್ಕೋಸ್ಕರ ಐದು ಯೋಜನೆಗಳು ಕೊಟ್ಟರು ಇವರು ಐದು ಯೋಜನೆ ಕೊಡೋಕೆ ಮುಂಚೆನೇ ವಿಕಲಚೇತನರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮಗೆ ನೀವು ಯೋಜನೆ ಕೊಟ್ಟಿದ್ದೀರಾ ಏನಂತ ಕೊಟ್ಟಿದ್ದೀರಾ ಮಾತು ಕೊಟ್ಟಿದ್ದೀರಾ ನನ್ನ ಸರ್ಕಾರ ಬಂದರೆ ತಕ್ಷಣ ನಿಮಗೆ ಕನಿಷ್ಠ ನೋ ಕನಿಷ್ಠ ವೇತನವಾಗಲಿ ಪರ್ಮೆಟ್ ಅಂತ ಹೇಳ್ಬಿಡ್ರಿ ಇದು ಮಾತು ತರ್ಕಿದ ಮುಖ್ಯಮಂತ್ರಿ ಅಲ್ವಾ ಸರ್ ಹಾಂ ಸರ್ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳ್ತೀನಿ ಸರ್ ವಾಟ್ ಇಸ್ ದ ಮೀನಿಂಗ್ ಆಫ್ ಪವರ್ ಮೈನ್ ಸರ್ಲಿಕ್ಕಂಡ್ರ ಏನು ರೀ ರಾಜ್ಯದ ದೊರಗಳೇ ಹಾಂ ನೀವು ಬುಕ್ಸ್ ಇಸ್ಕೊಂಡು ಬೀರಿ ರೂಟ್ಕೋ ಹೋಗೋದಲ್ಲ ಕಣ್ರಿ ಸಮಾಜದ ಕಟ್ಟಕಡೆಯ ಸ್ಥಿತಿ ಇರೋಂಥವ್ರು ಯಾರು ಸರ್ ನಮ್ಮಂತ ವಿಕಲಚೇತನ ವರ್ಗ ಈ ವರ್ಗಕ್ಕೆ ಐದು ಯೋಜನೆ ಏನು ಕೊಡಿದ್ರೆ ಹೇಳಿ ಸರ್ ನೋ ಹ್ಯಾಂಡಿಕ್ಯಾಪ್ ಪೆನ್ಷನ್ ಸ್ಕೀಮ್ ನೋ ಹ್ಯಾಂಡಿಕ್ಯಾಪ್ ಬಸ್ ಪಾಸ್ ಫ್ರೀ ಓನ್ಲಿ ನಾರ್ಮಲ್ ಪರ್ಸನ್ ದಟ್ ಈಸ್ ಗ್ರೇಟ್ ಸೀಮ್ ಇನ್ ಕರ್ನಾಟಕ ಸ್ಟೇಟ್ ಅಲ್ಲ ಸ್ವಾಮಿ ರಾಜ್ಯದ ಉಪ ಮುಖ್ಯಮಂತ್ರಿಗಳೇ ನಮ್ಮ ಅಕ್ಕ ತಂಗಿ ರೀ ನಿಮಗೆಲ್ಲ ಶಕ್ತಿ ಯೋಜನೆ ಕೊಟ್ಟು ನೀವು ಎಲ್ಲೆಲ್ಲಿ ಬೇಕಾದರೂ ಹೋಗಿ ಅಂತ ಮಾಡಿದ್ರಲ್ಲ ನಮ್ಮಂಥ ತಾಲೂಕು ಇಲ್ಲದವ್ರಿಗೆ ದುಡ್ಡು ಈಸಲ್ಲಿ ನಿಮ್ಮ ಯೋಗ್ಯತೆಗೆ ಮುಣ್ಣಾಕ ನಿಮ್ಮ ಸರ್ಕಾರಕ್ಕೆ ನಿಮ್ಮ ಮುಣ್ಣಾಕ ನಿಮ್ಮ ಯೋಗ್ಯತೆಗೆ ಮುಣ್ಣಾಕ ಸಂವಿಧಾನಾತ್ಮಕವಾಗಿ ನಮಗೊಂದು ಫ್ರೀ ಬಸ್ ಪಾಸ್ ಇಲ್ಲವಾ ಸರ್ ನೂರು ಕಿಲೋಮೀಟರ್ ಕೊಟ್ಟಿದ್ರಲ್ರಿ ಸರ್ ನಾನ್ ಸ್ಟಾಪು ಎಕ್ಸ್ಪ್ರೆಸ್ಗೆ ಏನೂ ಇಲ್ಲ ಓನ್ಲಿ ಬೋವಿದ್ಯ ಎಕ್ಸ್ಪ್ರೆಸ್ ಹಾಂ ಎರಡು ಕಾಲು ಎಡ್ಕೈ ನೆಟ್ಗಿರ ಎನಿ ಒನ್ ಬಸ್ ಪಾಸ್ ಫ್ರೀ ಯು ಕ್ಯಾನ್ ಗೋ ಏನು ರಾಜ್ಯದ ಉಪಮುಖ್ಯಮಂತ್ರಿಗಳು ಇವ್ನು ಯೋಗ್ಯತ ಮೂ ನಾವು ಊಟ ಸರ್ ಸರ್ ಪ್ರಜಾಪ್ರಭುತ್ವದಲ್ಲಿ ಸಮಾನತೆ ಹಾ ಸಮ ಬಾಳು ನಮ್ಮ ಫಸ್ಟ್ ಪ್ರಿಫರೆನ್ಸ್ ಸಮಾಜದಲ್ಲಿ ಕಟ್ಟ ಕಡೆ ಸ್ಥಿತಿರೋ ಸಮಾಜದಲ್ಲಿ ಯಾರು ಸರ್ ಬೆಲೆ ಕೊಡಬೇಕು ಸರ್ಕಾರ ಹಾ ಯಾವ ಪುಣ್ಯ ಅಂತ ಕಾಂಗ್ರೆಸ್ ಇಟ್ಟು ಬಂದು ಹೇಳ್ದ ಏನಂತ ಹೇಳ್ದ ಏನಯ್ಯ ಯಾವ ನಿನ್ನ ನೆಂಟಿಗೆ ಬರ್ತದಪ್ಪ ನೋಡಪ್ಪ ನಾನು ಮದುವೆಗೆ ಈಗ ಹದಿನೆಂಟು ವರ್ಷ ಆಗಿದೆ ಇವಾಗ ಎರಡು ಕಾಲು ಎರಡು ಕೈ ನಟಗಿರವ್ರ ಆಸನದಲ್ಲಿ ಗೌಡರುಗಳು ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತಾರೆ ಅಪ್ಪ ಮುಖ್ಯಮಂತ್ರಿಗಳೇ ರೈತರಿಗೆ ಹೆಣ್ಣು ಕೊಡಿ ನಾವು ಇಷ್ಟು ಜಮೀನು ಮಾಡಿದೀವಿ ರೈತರು ನೋಡಿ ಯಾರು ಹೆಣ್ಣು ಅಂತ ನಿಮ್ಗೆ ಮನವಿ ಮಾಡೋಕ್ಕೆ ಬಂದ್ರಲ್ಲ ನಮ್ಮಂಥ ಕಾಲು ಕೈದವ್ರು ಯಾರು ಸರ್ ಹೆಣ್ಣು ಕೊಡ್ತಾರೆ ಇವ್ನಿಗೆ ಮಾನವೀಯ ದೃಷ್ಟಿ ಬೇಡ ಈ ಮನುಷ್ಯತ್ವ ಏನದು ಬೇಡವಾ ಎಲ್ಲರೂ ಏಕೋಜಿತರ ಸಂಬೋಧನೆ ಮಾಡೋಕೆ ಒಂದು ಮುಖ್ಯಮಂತ್ರಿ ಮಾಡಿದ್ದೀವಿ ನಾವು ಸರ್ ಹಾ ರಾಜ್ಯದ ಮುಖ್ಯಮಂತ್ರಿಗೆ ಇಷ್ಟೊಂದು ಪರಿಗಣ ಬೇಡವಾ ಸರ್ ನೋಡಿ ಆದ್ರೂ ಇವರು ಮುಖ್ಯಮಂತ್ರಿ ಉಜೃಂಭಣೆ ಆಯಿತು ನೂರ ಮೂವತ್ತಾರು ಎಮ್ ಎಲ್ ಎಳಿಸಿ ಕೊಟ್ಟು ಕಳಿಸ್ತು ಪ್ರಥಮವಾಗಿ ಇವರು ಬಜೆಟ್ ಮಂಡನೆ ಮಾಡಿದ್ರು ಏನು ಮಾಧ್ಯಮದವರಲ್ಲ ಸರ್ ಇವರು ಇಂಥವ್ರಿಗೆಲ್ಲ ಮಾಧ್ಯಮದವರು ದಿಕ್ಕು ತೋರಿಸ್ಬಿಡ್ತಾರೋ ರಾಜ್ಯದಲ್ಲೇ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ ಅಲ್ಲ ಸರ್ ಸರ್ದಾರನಾಗ ಯೋಗ್ಯತೆ ಮೂಡಾಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿದ ಸರ್ದಾರ ಇನ್ನು ಯೋಗ್ಯತೆ ಮಾಡ ರಾಜ್ಯದಲ್ಲಿ ಹದಿನಾರು ಬಜೆಟ್ ಮಂಡನೆ ಮಾಡಿ ಸರ್ದಾರ್ನಾಗಿರೋನ್ಗೆ ನಮ್ಮಂತ ಹ್ಯಾಂಡಿಕ್ಯಾಪ್ಗಳಿಗೆ ನೂರು ರೂಪಾಯಿ ಇಲ್ವಾ ಸರ್ ನಿಮ್ಮ ಸರ್ಕಾರದಲ್ಲಿ ಆ ನೀವೊಬ್ಬ ಮುಖ್ಯಮಂತ್ರಿ ಏನ್ರಿ ನಾ ಇಲಾಖೆ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಓಡಿಸ್ ದ ಮೀನಿಗೆ ಎಂಪವರ್ಮೆಂಟ್ ಓಡಿಸ್ ದ ಮೀನಿಗೆ ಅಂಬೇಡ್ಕರ್ ಕಾನ್ಸ್ಟ್ರಿಟ್ಯೂಷನ್ ಸಂವಿಧಾನ ಅಂದ್ರಿ ಸಮಾಜದ ಕಟ್ಟ ಕಡೆ ಸ್ಥಿತಿಲಿ ಬೀಳ್ತಾರು ನಮ್ಮಂತವ್ರು ನಮ್ಮಂತವ್ರು ನೋಡ್ಬೇಕು ಆ ಎರಡು ಕಾಳು ನಕ್ಕೆ ಹಿಂಗೆ ನೋಡ್ಬೇಕು ಸರ್ ನೀವೇ ಯೋಚನೆ ಮಾಡಿ ಮಾಧ್ಯಮದವರು ಹಿಂಗಿರ್ಬೇಕ್ರೆ ನಾವು ಯಾವ ನಡಿದೇವೆ ಸರ್ ನೋಡ್ದಂತೆ ನಡೆದಿದ್ದೇವೆ ಚಳಿ ನೋಡ್ದಂತೆ ನಡೆದಿದ್ದೇವೆ ವಿಕಲಚೇತನರನ್ನು ಮಾಡ್ತಿದ್ದೇವೆ ಥ್ರೂ ನೀನು ಯೋಗ್ಯತೆ ನೋಡಿದಂತೆ ನಡೆದಲ್ಲ ಕಣಯ್ಯ ಎಲ್ಲ ಧರ್ಮ ಜಾತಿ ದೊಡ್ಡ ವರ್ಗ ವಿಕಲಚೇತನ ವರ್ಗ ಅಂಥವ್ರಿಗೆ ನೀನು ಏನು ಮಾಡಲಿಲ್ಲ ಅಂದ್ರೆ ನಿಮ್ಮ ಯೋಗ್ಯತೆ ಮುನ್ನಕ ಅಂಬೇಡ್ಕರ್ ಅವರ ಭಾವಚಿತ್ರ ಓಡಾಡ್ಬೇಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನ ಅನಾರಾಯಕ ಸಿದ್ದರಾಮಯ್ಯ ಯೋಗ್ಯತೆ ಮುನ್ನಕರ ಗೋಸ್ಕರ ಮಲ್ಮನಿಕೋ ಬಸವಣ್ಣ ಅವ್ರ ತತ್ವ ನಿನ್ ಬಾಯಲ್ಲೇ ಬರದ ಬೇಡ ನಾನು ಹಿಂದುಳಿದ ನಾಯಕ ಹೇಳಿ ಸಾರ್ ಹಿಂದುಳಿದ ವರ್ಗ ನಾಯಕ ಎಂದರೆ ಅವರು ಒಬ್ರೆ ಎಲ್ಲರಿಗೂ ಸಮ ಬಾಳು ಸಮ ಬಾಳು ಕೊಟ್ಟಂತ ವ್ಯಕ್ತಿ ದೇವರಾಜು ಕೆಟ್ಟ ಮುಖ್ಯಮಂತ್ರಿ ಕಣ್ಣು ಕಾಣದ ಮುಖ್ಯಮಂತ್ರಿ ಮಾತು ತಪ್ಪಿದ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಒಬ್ಬ ವಿಕಲಚೇತನ ವ್ಯಕ್ತಿ ಸರ್ ವಿಕಲಚೇತನಗಿಂತ ವಿಕಲಚೇತನ ಮುಖ್ಯಮಂತ್ರಿ ನೋಡಿ ವಿಕಲಚೇತನರು ಇವತ್ತು ನಾವು ಕೇಳ್ತಾರೆ ಸರ್ ನಮ್ಮ ದುಡಿಮೆಗೆ ತಕ್ಕ ಪಲ ನಮ್ಮ ದುಡಿಮೆಗೆ ತಕ್ಕ ಫಾಲ ಕೊಡ್ರಿ ನಮ್ ದುಡಿಮೆ ಮಾಡ್ತಾ ಇದ್ವ ಒಟ್ಟ ತುಂಬ ಊಟ ಆಗಲಿ ನಮ್ಗೆ ಸರ್ಕಾರದಿಂದ ಕೆಲಸ ಸರ್ ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳನ್ನು ವಿಕಲಚೇತನರಾಗಿ ವಿಕಲಚೇತನರಿಗೆ ಅವ್ರ ಮನೆ ಮನೆಗೆ ತಲುಪಿಸಿ ಅವ್ರ ಸಬಲೀಕರಣ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ನೀವು ಕೊಟ್ಟಿದ್ದು ಸಬಲೀಕರಣ ಮಾಡ್ತಾ ಇದೀವಿ ಅಂತ ಅಂದರೆ ಸರ್ ಸಬಲೀಕರಣ ವರ್ಟ್ ಇಸ್ ದ ಮೀನಿಂಗ್ ಆಫ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಟ್ ಮಿಸ್ಟರ್ ಸಿದ್ದರಾಮಯ್ಯ ಇವುದ ಕೆಲಸ ನಮ್ಮ ಬೇಡಿಕೆ ಅಂದರೆ ಸರ್ ನಮ್ಮ ಕನಿಷ್ಠ ವೇತನಗೊಳಿಸಿ ನಮ್ಮ ಸರ್ಕಾರಿ ಅಂತ ಪರಿಗಣನೆ ಮಾಡಬೇಕು ನೀವು ಅಲ್ವಾ ಸರ್ ಒಂದು ಗ್ರಾಮ ಒಂದು ಗ್ರಾಮ ಪಂಚಾಯತಿ ಒಬ್ರೇ ಇರೋದು ತಾಲೂಕು ಎಂ ಆರ್ ಡಬ್ಲ್ಯೂ ಒಬ್ಬರು ಅವ್ರ ಅವರಲ್ವಾ ಸರ್ ಒಂದು ಗ್ರಾಮ ಪಂಚಾಯತ್ ಹದಿನೈದು ಊರು ಬರ್ತವೆ ಹದಿನೈದು ಊರುಗಳಿಗೂ ಗ್ರಾಮಗಳಿಗೂ ಹೋಗಿ ಮನೆ ಮನೆ ತಲುಪಿಸ್ಬೇಕು ಸರ್ ಕೊಡೋ ಒಂಬತ್ತು ಸಾವಿರ ಟಿ ಎ ಡಿ ಎ ಏನೂ ಇಲ್ಲ ಸರ್ ಬಸ್ ಚಾರ್ಜ್ ಇಲ್ಲ ಟಿ ಎ ಡಿ ಎ ಏನೂ ಇಲ್ಲ ಸರ್ ಇವಾಗ ನೋಡಿ ಇವಾಗ ವಿಜಯನಗರಿಂದ ಜೈನಗರಕ್ಕೆ ಬಸ್ ಚಾರ್ಜ್ ಇದೆ ಬಸ್ ಇದೆ ಹೋಗ್ಬಿಡ್ಬೋದು ಸರ್ ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಇವಾಗಲೂ ಸ್ವತಂತ್ರ ಬಂದಿದ್ರು ಕೂಡ ಸರ್ ನಾನು ಸರಗೂರು ತಾ ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಬಿದ್ರಳ್ಳಿ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತೀನಿ ಸರ್ ಉಯ್ಯಂಬಳ್ಳಿ ತೆರಳಿಮುಂಟಿ ಮೊಸರಲ್ಲ ಹೊಸಗರೆ ಸುಂಡಗ ಗ್ರಾಮಗಳಿಗೆ ಇಲ್ಲಿವರೆಗೂ ಬಸ್ ವ್ಯವಸ್ಥೆನೇ ಇಲ್ಲ ಹೆಂಗೆ ಹೋಗ್ಬೇಕು ಸರ್ ನಾನು ಎಂಟಿ ಕ್ಯಾಬ್ಗಳು ಆ ಗ್ರಾಮಗಳಿಗೆ ಹೋಗಬೇಕಾದ್ರೆ ನಾವು ಬಸ್ ಚಾರ್ಜ್ ಕೊಟ್ಟು ಹೋಗಬೇಕಿದ್ರೆ ಬೈಕಲ್ಲಿ ನೂರು ರೂಪಾಯಿ ನೂರ ಇಪ್ಪತ್ತು ಆಟ ಕೊಟ್ಟು ಹೋಗ್ಬೇಕು ನೂ ಆದಾಗ ಐವತ್ತು ರೂಪಾಯಿ ಊಟ ಮಾಡಬೇಕು ಅಲ್ಲೇ ನೂರೈವತ್ತು ಉಂಟು ಹೋಗ್ಬಿಡ್ತು ಸರ್ ಇನ್ನು ಈ ಸಕಲ ಇವು ನಮ್ಗೊಂದು ಕುರ್ಚಿ ಟೇಬಲು ಪೆನ್ನು ಪುಸ್ತಕ ಏನು ಬೇಕು ಸರ್ ಅದಕ್ಕೊಂದು ಒಂದುವರೆ ಸಾವಿರ ನಾಲ್ಕೂವರೆ ಸಾವಿರ ಅಲ್ಲೋದ್ರೆ ಈ ಬೆಲೆ ಏರಿಕೆ ಸಮಯದಲ್ಲಿ ನಾಲ್ಕೂವರೆ ಸಾವಿರ ಸಾಕೊಂಡು ನಾನು ನನ್ನ ತಾಯಿ ನನ್ನ ಎರಡು ಮಕ್ಕಳು ನನ್ನ ಹೆಂಡ್ತಿ ನನ್ನ ತಂಗಿ ಹೆಂಗೆ ಸರ್ ಜೀವನ ಮಾಡೋಣ ನನ್ನ ನಿಮ್ಕಂಡ ಹೆಂಡತಿ ಮಕ್ಳು ಬಂದಿದಾರಲ್ಲ ನಿಮ್ಗೆ ಪರಿಜ್ಞಾನ ಬೇಡವಾ ಸಿದ್ದರಾಮಯ್ಯ ಕೊಡ್ತೀಯಪ್ಪ ನಿನ್ನ ಯೋಗ್ಯತೆ ಮೂಡನಾಕ ಯೋಗ್ಯತೆ ನಾಲ್ಗೆ ಇದು ನಾಲ್ಗೆ ನಾಲ್ಕ್ರಿ ನಾಲ್ಗೆ ಉಳಿಸ್ಕೊಂಡ್ರಿ ಮಿಶ್ರ ಸಿದ್ದರಾಮಯ್ಯ ನಿನ್ನೆ ಭೇಟಿಯಾಗಿ ತಲೆಗೆ ಕೈ ಎಣ್ಣೆ ಕಳಿಸೋರ ಸರ್ ಅಷ್ಟೇ ಶಾಂಪಾಕತ್ತ ತಲೆಗೆ ಕೈ ಎಣ್ಣೆ ಹಾಕದ ಮುಖ್ಯಮಂತ್ರಿ ಒಬ್ಬನೇ ಏನ್ರಿ ಎಲ್ಲ ಧ್ರುವಂಕರ ಏನಿ ಇವನೇ ಮುಖ್ಯಮಂತ್ರಿ ಸರ್ ರೀ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ ಒಂದು ಕಾಲದಲ್ಲಿ ನೀವು ಜಮೀನುಗಳಲ್ಲಿ ಕುರಿ ಮೇಯಿಸ್ತಾ ಇದ್ರಿ ಜಮೀನು ಕೆಲಸ ಮಾಡ್ತಾ ಇದ್ರಿ ಅದನ್ನು ಮರೆಯಬೇಡಿ ನೀವು ಯಾರು ರಾಜರು ನಮ್ಮ ನಮ್ಮಂಗೆ ಬಡಸ್ತನದಿಂದ ಬಂದಿದ್ದೀರಾ ಭಗವಂತ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಾ ಬಡವರ ಗೋಳು ಕೇಳುವ ಮುಖ್ಯಮಂತ್ರಿ ನಮ್ಮ ರಾಜ್ಯಕ್ಕೆ ಬೇಕು ಹೊರತು ಇಂಥ ಕೆಟ್ಟ ಮುಖ್ಯಮಂತ್ರಿ ನಮಗೆ ಬೇಡ ಅಂತ ನಮ್ಮ ಮಾದೇವ್ ಮುಂದೆ ಕೈ ಮುಂದೆ ಹೇಳ್ತಾ ಇದ್ದೀವಿ ಸರ್